ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಹೇಳಿದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಸೊ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದ್ರಿಂದ ನೀವು ಯಾರೂ ಟ್ರೇಡರ್ಸ್ ಆಗೋದಿಲ್ಲ. ಕಲಿಯೋ ಕಡೆ ಫೋಕಸ್ ಮಾಡಿ. ಮಾರ್ಕೆಟ್ ಆಲ್ವೇಸ್ ಕಲ್ತ್ರೆ ಟೈಮ್ ತೊಗೊಳುತ್ತೆ, ಬಟ್ ಆಲ್ವೇಸ್ ಈಸಿ ಆಗುತ್ತೆ. Otherwise very difficult to trade in the market. So ಮಾರ್ಕೆಟ್ನ ನೀವು ಮೈಂಡ್ ಸೆಟ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು ಮಾರ್ಕೆಟಲ್ಲಿ, ಓಕೆನಾ? So market dynamics, market nature ಎರಡೂ ಕೂಡ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಇಲ್ಲಿ. ಬೆಳಿಗ್ಗೆನೇ ಮಾರ್ಕೆಟಲ್ಲಿ 450-500 point gap up ಆದಾಗ ಜಸ್ಟ್ ಇಮಿಡಿಯೇಟಾಗಿ ಸ್ಟೂಡೆಂಟ್ಸ್ಗೆ ಅಪ್ಡೇಟ್ ಹಾಕಿದ್ದೆ. ಸೊ ಮಾರ್ಕೆಟ್ ಸೆಂಟಿಮೆಂಟ್ ಚೇಂಜ್ ಇದೆ, because war things ಕೂಡ ಹಾಲ್ಟಲ್ಲಿದೆ. ಸೊ ಹಾಗಾಗಿನೇ ಮಾರ್ಕೆಟ್ ಸೆಂಟಿಮೆಂಟ್ ಚೇಂಜ್ ಇದೆ. ಹಾಗಾಗಿ 500 ಪಾಯಿಂಟ್ಸ್ ಗ್ಯಾಪ್ ಅಪ್ ಆಗ್ತಿದೆ. ಶಾರ್ಟ್ ಸೆಲ್ಲರ್ಸ್ ಎಲ್ಲ ಆಲ್ರೆಡಿ ರ್ಯಾನ್ ಓಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಒಂದು ಡಿಪ್ ಅಂದರೆ always looking for buying side trade ಅಂತ, ಓಕೆನಾ? ನಾನು ಕೂಡ ಅದೇ ರೀಸನ್ಗೆ ವೆಯ್ಟ್ ಮಾಡ್ತಾಯಿದ್ದೆ ಮಾರ್ಕೆಟಲ್ಲಿ. ಲೇಟ್ ಅದಕ್ಕಿಂತ ಮುಂಚೆ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದರೆ ಫಿನಿಶ್ my day. So ತುಂಬ ಏನು ದೊಡ್ಡ ಅಮೌಂಟ್ ಏನು ಮಾಡಿಲ್ಲ, ಮಾರ್ಕೆಟ್ ಅಷ್ಟು ಮೂವ್ಮೆಂಟ್ ಆಗಿದೆ, ಬಟ್ ನಾನು ಅಮೌಂಟ್ ಅಷ್ಟು ಮಾಡ್ಕೊಳ್ಳೋಕ್ಕಾಗಿಲ್ಲ. ರೀಸನ್ನು ಏನು ಅನ್ನೋದು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ನಾನು ಎಕ್ಸ್ಪೆಕ್ಟ್ ಮಾಡಿದ ಲೆವೆಲ್ಲು ಜಸ್ಟ್ 4-5 ಪಾಯಿಂಟ್ಸಿಂದ ಮಿಸ್ ಕೂಡ ಆಯಿತು. ಸೊ that miss ಆದಮೇಲೆ ಮತ್ತೆ ನಾನು ವೆಯ್ಟ್ ಮಾಡಿದೆ, ಮತ್ತೆ ರಿಟ್ರೇಸ್ಮೆಂಟ್ ಬರಲಿ, second level of higher high to higher ಲೋಗ್ ಬರಲಿ ಅಂತ. ಹೈಯರ್ ಲೋಗ್ ಬಂತು, ಅಲ್ಲೊಂದು ಕ್ಯಾಂಡಲ್ ಕೂಡ ಫಾರ್ಮ್ ಆಯಿತು. ಆ ಕ್ಯಾಂಡಲ್ ಪ್ರಕಾರ ನಾನು ಟ್ರೇಡ್ ತೊಗೊಂಡೆ. ಆ್ಯಂಡ್ ಯಾವುದೇ ಕಾರಣಕ್ಕೂ ನೀವೇನಾದರೂ ಇವತ್ತು ಪುಟ್ ಸೈಡ್ ಟ್ರೇಡ್ನ ಮಾಡ್ತೀರಾ ಅಂದರೆ ತುಂಬ ದೊಡ್ಡ ಮೂರ್ಖರು ನೀವು. Because ಯಾವುದೇ ಕಾರಣಕ್ಕೂ ಪುಟ್ ಸೈಡ್ ಟ್ರೇಡ್ನ always go with trend is your friend. ನೆನ್ಪಿಟ್ಕೊಳ್ಳಿ, trend is your friend always. Trend ಏನು ಹೇಳುತ್ತೆ ಅದು ತುಂಬಾ ಇಂಪಾರ್ಟೆಂಟು. ಟ್ರೆಂಡ್ಗಿಂತ ಬೇರೆ ಇನ್ನೇನೂ ಇಲ್ಲ ಮಾರ್ಕೆಟಲ್ಲಿ. ಒನ್ ಸೈಡೆಡ್ ಡೈರೆಕ್ಷನಲ್ಲಿ ಟ್ರೇಡ್ ಮಾಡ್ತಿರ್ತೀರ, so always you will be an very good profitable trader, ಓಕೆನಾ? ಸೊ ಅದನ್ನು ಬಿಟ್ಟು ನೀವು ಲೈಕು ಟ್ರೆಂಡನ್ನು ಫಾಲೋ ಮಾಡ್ದಲೇ ಲೈಕು ಮಾರ್ಕೆಟ್ ಇಲ್ಲಿಂದಲೇ ಕೆಳಗಡೆಗೆ ಬರ್ಬೋದು, ಇಲ್ಲಿಂದಲೇ ಕೆಳಗಡೆಗೆ ಬರ್ಬೋದು ಅಂದ್ಕೊಳ್ಳೋದು ತುಂಬಾ ಮೂರ್ಖತನ ಅದು, ಓಕೆನಾ? So let refresh it, because people love refreshments. Let refresh it, because ಅದರಿಂದ ಏನು ಇದು ಯೂಸ್ ಆಗೋದಿಲ್ಲ, I know that. But ಏನಂದರೆ ನಿಮಗೂ ಒಂದು ಕ್ಲಾರಿಟಿ ಇರುತ್ತೆ, because people thinks like ಏನೋ ಆ್ಯಪ್ ಯೂಸ್ ಮಾಡ್ತಾರೆ, ಕ್ಲೋನ್ ಯೂಸ್ ಮಾಡ್ತಾರೆ ಟ್ರೇಡ್ ಮಾಡಲಿಕ್ಕೆ ಅಂತ. I don't believe all those things, because ಅದನ್ನು ಯೂಸ್ ಮಾಡಿ ತೋರಿಸೋದಾಗಿದ್ದರೆ things can be do some more better ಅಲ್ಲ, ಅದಕ್ಕಿಂತ ಮಚ್ ಬೆಟರ್ ಇದು. ಸೊ ಆಲ್ವೇಸ್ ಕಲಿಯೋ ಕಡೆ ಫೋಕಸ್ ಮಾಡಿ, ನಾರ್ತ್ ಅವರಿಂದ ದೂರ ಇರಿ. ನಾರ್ತ್ ಇಂಡಿಯನ್ಸ್ ಅವರು ನಿಮಗೆ ಟ್ರ್ಯಾಪ್ ಮಾಡಲಿಕ್ಕೆ ತುಂಬ ಥಿಂಗ್ಸ್ಗಳನ್ನ ಮಾಡ್ತಾರೆ. ಸೊ ಆದಷ್ಟು ದೂರ ಇರಿ ನಾರ್ತ್ ಇಂಡಿಯಾದವರಿಂದ, because north ಇಂಡಿಯಾದವರಿಂದ ನೀವೆಷ್ಟು ದೂರ ಇರ್ತೀರ ಅಷ್ಟು ನೀವು ಕೂಡ ಪ್ರಾಫಿಟಬಲ್ ಕಡೆ ಮೂವ್ ಆಗ್ತೀರಾ. ಯಾಕೆಂದರೆ ಅದರಲ್ಲಿ ಅಲ್ಲಿ ಕುತ್ಕೊಂಡಿರೋದೇ ಹಾಗೆ ಅವರು. Because ಅಲ್ಲಿ ಕುತ್ಕೊಂಡು ಟ್ರೇಡ್ಸ್ ಹೇಗೆ ಮಾಡಬೇಕು, ಟ್ರೇಡ್ಸ್ ಹೇಗೆ ಕೊಡಬೇಕು ಅನ್ನೋದು ಹೇಳೋದ್ಕಿಂತ ಜಾಸ್ತಿ ಕಾಲು ಟಿಪ್ಸು ಲೈಕು ನಿಮಗೆ what ever there approach ಹೇಗಿರುತ್ತೆ ಅಂದರೆ ಅವ್ರ ಸೋರ್ಸೇ ನಿಮಗೆ ಸಿಗೋದಿಲ್ಲ ಫಸ್ಟ್ ಆಫ್ ಆಲ್. ಯಾಕೆಂದರೆ ಅವ್ರ ಕಮ್ಯುನಿಕೇಷನ್ ಕಾಂಟ್ಯಾಕ್ಟ್ಸ್ ಏನೂ ನಿಮಗೆ ಸಿಗೋದಿಲ್ಲ. ನೀವು ಟ್ರೇಡ್ ಮಾಡ್ತೀರಿ ಅಂದರೆ they will start finding you ಅಷ್ಟೇ, ಓಕೆನಾ? ಸೊ ಅದನ್ನು ಬಿಟ್ಟು ಲೈಕ್ ನೀವು ಅದ್ರ ಬದಲು ಓನ್ ಲರ್ನಿಂಗ್ ಕಡೆ ಫೋಕಸ್ ಮಾಡಿ. ನಾನು ಕೂಡ ಅಷ್ಟೇ Fibonacci with price action and ಇದು ಇಂಡಿಕೇಟ್ರ್ ಕೂಡ ಅಷ್ಟೇ. ಆಲ್ಮೋಸ್ಟು ಟ್ರೇಡಿಂಗ್ ವ್ಯೂ ಅಲ್ಲಿ ಈಸಿ ಇಂಡಿಕೇಟರ್ ಅವೈಲೇಬಲ್ ಇರೋದು ಇದು. So indicators and tools always useful ಇದ್ದೇ ಇರುತ್ತೆ. ನಾನು ಏನಂದರೆ ಟೂಲ್ ಯೂಸ್ ಮಾಡಿ ಟ್ರೇಡ್ ಮಾಡೋದು ಕೂಡ ಪ್ರಿಫರಬಲ್ ಮಾಡ್ತೀನಿ. ಬಟ್ ಇದನ್ನು ಏನಕ್ಕೆ ಇಂಡಿಕೇಟರ್ ಹಾಕೊಂಡಿದ್ದೀನಿ ಅಂದರೆ ಹೊಸೊಬ್ರಿಗೆ ಟೂಲ್ನ ಡ್ರ್ಯಾಗ್ ಮಾಡೋದ್ರ ಬದಲು ಇಂಡಿಕೇಟ್ರಲ್ಲಿ ಈಸಿಯಾಗಿ ತೋರಿಸುತ್ತೆ ಅಂತ. ನಾನು ನಿಮಗೆ ಏನು ಹೇಳಿದೆ, first trend is your friend ಅಂತ ಹೇಳಿದೆ ಅಲ್ವಾ? What is trend here, what is your friend here, ಎರಡೂ ನೀವು ಅರ್ಥ ಮಾಡ್ಕೊಳ್ಳಿ. So first trend is your friend means this is the trend. ಮಾರ್ಕೆಟಲ್ಲಿ ಬೆಳಗ್ಗೆನೇ ಮಾರ್ಕೆಟು ಲೈಕ್ 400ಇಂದ travel to 750, almost 350 points travel ಮಾಡಿದೆ. ಅಡಿಷ್ನಲ್ ಗ್ಯಾಪ್ ಅಪ್ ಬಿಡಿ, ಗ್ಯಾಪ್ ಅಪ್ ಅಲ್ದಲ್ಲೇ 350 ಪಾಯಿಂಟ್ಸ್ ಟಾರ್ಗೆಟ್ ಮಾಡಿದೆ. ಸೊ ಬಟ್ ನೀವು ಥಿಂಕ್ ಮಾಡೋದೇನು ಗೊತ್ತಾ? ಸೊ ಮಾರ್ಕೆಟಲ್ಲಿ ಲೈಕ್ ಇನ್ನೂ ಎಷ್ಟು ದೂರ ಮೇಲೋಗುತ್ತೆ, ಇನ್ನೂ ಎಷ್ಟು ದೂರ ಮೇಲೋಗುತ್ತೆ. This was the first trap in the market. ನೀವು ಆ ಥರ ಅಂದ್ಕೊಂಡಿದ್ರೆ this was the second trap in the market, ಓಕೆನಾ? ಸೊ ನಿಮಗೆ ಮಾರ್ಕೆಟ್ ಇನ್ನೂ ಎಲ್ಲೋಗುತ್ತೆ ಎಲ್ಲೋಗುತ್ತೆ ಅಂತ ನಾನು ಎಲ್ಲಿ ಟ್ರೇಡ್ ಮಾಡಿದೆ ಅದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ನಾನು ಕೂಡ ಮಾರ್ಕೆಟಲ್ಲಿ ಈ ಒಂದು ಸ್ಟೂಡೆಂಟ್ಸ್ ಕೇಳಿದ ಥರನೇ I just waited when market is trading here, ಓಕೆನಾ? Let go with refresh bar. ನಿಮಗೆ ರಿಫ್ರೆಶ್ ಬಾರ್ ಹಾಕಿದರೆ ಈಸಿಯಾಗಿ ಗೊತ್ತಾಗುತ್ತೆ ಮಾರ್ಕೆಟಲ್ಲಿ like how trend is moves, how things will moves ಅಂತ. ಸೊ ಮಾರ್ಕೆಟ್ ಫಸ್ಟ್ ಕ್ಯಾಂಡಲ್ ಆಯಿತು. I know that market ಯಾವುದೇ ಕಾರಣಕ್ಕೂ ಇಷ್ಟು ದೂರ ಅಂತೂ ಬರೋದಿಲ್ಲ, ಓಕೆನಾ? ಇನ್ನು 144 ಪಾಯಿಂಟ್ ಡಿಫ್ರೆನ್ಸು ನನಗೆ ಇಷ್ಟು ದೂರ ಬರೋದಿಲ್ಲ. It may come at least 50% of my ಲೆವೆಲಿಗೆ ಬಂದ್ರೂ ನಾನು ತೊಗೊಬೋದು. ಆಲ್ಮೋಸ್ಟು 500 520 ಲೆವೆಲ್ಗೆ ರಿಟ್ರೇಸ್ ಆದರೆ ವೆರಿ ಈಸಿಯಾಗಿ ಟ್ರೇಡ್ ಸಿಗುತ್ತೆ, ಈಸಿಯಾಗಿ ಮುಗಿಸ್ಕೊಂಡು ಹೋಗೋಣ ಡೇನ ಅಂತ. Second candle bullish, third candle bullish. So ಈ ಫಿಫ್ತ್ ರಿಟ್ರೇಸ್ಮೆಂಟ್ ಆಗಬೇಕಾದ್ರೆ I just thought like market ಇಲ್ಲಿ ಟ್ರೇಡ್ ಮಾಡ್ತಿತ್ತಲ್ಲ, ಆವಾಗ ನನ್ನ ಮೈಂಡಲ್ಲಿ ಇದ್ದಿದ್ದು ಒಂದೇ, ಜಸ್ಟ್ ಇನ್ನೊಂದು 10 ಪಾಯಿಂಟ್ ವೇರಿಯೇಷನ್ಗೋಸ್ಕರ ನಾನು ವೆಯ್ಟ್ ಮಾಡ್ತಿದ್ದೆ. Because ಇಲ್ಲಿ ಏನಿದೆಯಲ್ಲ, ಸೊ 560 ಇಲ್ಲ 550 ಲೆವೆಲ್ ತನಕ ಬಂದರೆ ನನಗೆ ಮಾರ್ಕೆಟಲ್ಲಿ ಸೊ ಈಸಿಯಾಗಿ ರಿಟ್ರೇಸ್ಮೆಂಟಿಂದ ಮಾರ್ಕೆಟ್ ಮೇಲೆ ಹೋಗುತ್ತೆ. Let go with ಇನ್ನೊಂದು 1 ಆರ್ 2 ಕ್ಯಾಂಡಲಲ್ಲಿ ಸಿಗುತ್ತೆ ಅಂತ. ಬಟ್ ಮಾರ್ಕೆಟಲ್ಲಿ ಬೈಯಿಂಗ್ ಪ್ರೆಷರ್ ಎಷ್ಟಿದೆ ಅಂದರೆ ಅಲ್ಲಿಂದಲೇ market very fast upside move ಆಯಿತು. ಸೊ ಇಷ್ಟು ಫಾಸ್ಟ್ ಅಪ್ಸೈಡ್ ಮೂವ್ ಆದಾಗ ಫೀಲಿಂಗ್ ಹೆಂಗಿರುತ್ತೆ ಹೇಳಿ? ಸೊ ನನಗೆ ಟ್ರೇಡ್ ಮಿಸ್ ಆಯ್ತಲ್ಲಪ್ಪ, I just missed it, so I will take a trade from here ಅಂತ. No, that was totally wrong mind set ನಿಮ್ಮದು. ಅಲ್ಲಿಂದ ಟ್ರೇಡ್ ಮಾಡಿದ್ರೆ ನಿಮಗೆ ಸ್ಟಾಪ್ ಲಾಸ್ನ ನೀವು ಹೆಂಗೆ ಫೇಸ್ ಮಾಡ್ಕೊಳ್ತೀರಾ ಅದು ಇಂಪಾರ್ಟೆಂಟ್ ಅಲ್ಲ. ಸೊ ಸ್ಟಾಪ್ ಲಾಸ್ ಬಂದು ನಿಮ್ಗೆ 10-15 ಪಾಯಿಂಟ್ ಇಡ್ತೀರಾ ಅಂದ್ರೂ ಇಷ್ಟು ದೂರ ಆಲ್ರೆಡಿ ಟ್ರಾವೆಲ್ ಮಾಡಿದೆ. Wait for retracement. Market without price action, without retracement ಹೋಗೋದಿಲ್ಲ. First candle, second candle, third candle. ಇಲ್ಲಿ ನಾನು ಎಂಟ್ರಿ ಫೇಸ್ ಮಾಡಿದ್ದು, ಇಲ್ಲಿ ನಾನು ಏನಕ್ಕೆ ಎಂಟ್ರಿ ತೊಗೊಂಡೆ ಅನ್ನೋದನ್ನು ನಿಮಗೆ ಲಾಜಿಕ್ ಗೈಡ್ ಮಾಡ್ತೀನಿ. ಮಾರ್ಕೆಟ್ ಇಷ್ಟು ದೂರ ಟ್ರಾವೆಲ್ ಮಾಡಿದ್ರು ನನಗೆ ಮಾರ್ಕೆಟಲ್ಲಿ I just waited for retracement of ಎಷ್ಟು 70 ಪಾಯಿಂಟ್ಸ್ ರಿಟ್ರೇಸ್ಮೆಂಟ್ ಆಗಿದೆ ಮಾರ್ಕೆಟಲ್ಲಿ. ಸೊ ಇಷ್ಟು ದೂರ ಟ್ರಾವೆಲ್ ಮಾಡಿದಾಗ ನೀವೇನಾದರೂ ಇಲ್ಲಿ ಹೈ ಲೆವೆಲಲ್ಲಿ ಬೈ ಮಾಡಿದರೆ ನಿಮ್ಮ ಪೊಸಿಷನ್ ಏನಾಗುತ್ತೆ, always you face loss, right? ಇಲ್ಲಿ ನೀವು ಲಾಸ್ನ ಫೇಸ್ ಮಾಡಲೇಬೇಕಿತ್ತು, ಲಾಸ್ ಫೇಸ್ ಮಾಡ್ತೀರಾ. ಸೊ ಅದೇ ರೀಸನ್ಗೆ ನಾನು ಇಲ್ಲಿ ಟ್ರೇಡ್ ತೊಗೊಂಡಿದ್ದ ರೀಸನ್ ಎಷ್ಟು, ನನಗೆ 70 ಪಾಯಿಂಟ್ ರಿಟ್ರೇಸ್ ಆಗಿದೆ. ಇಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದ 50 ಪಾಯಿಂಟ್ ರಿಟ್ರೇಸ್ಮೆಂಟು ನನಗೆ ಇಲ್ಲಿ ಸಿಕ್ಕಿದೆ.
ಸೊ ಇಲ್ಲಿ ಸಿಗಲಿಲ್ಲ ಆ retracement. So then immediately I took a trade here. ಇಲ್ಲಿ ನಾನು ಎಂಟ್ರಿ ಆದಮೇಲೆ ಒಂದು ನಾಲ್ಕೈದು ಪಾಯಿಂಟ್ ಹಿಂದೆ ಮುಂದೆ ತೋರಿಸ್ತಲೇ ಇತ್ತು. ವೆರಿ ನೆಕ್ಸ್ಟ್ ಟೂ ಕ್ಯಾಂಡಲ್ಸಲ್ಲಿ ನನಗೆ ಆ ಟಾರ್ಗೆಟೇ ಹಿಟ್ ಮಾಡಿಕೊಡ್ತು, ಓಕೆನಾ? ಫಸ್ಟ್ ಕ್ಯಾಂಡಲ್ಲೇ ಆಲ್ಮೋಸ್ಟ್ ನಿಮಗೆ ಬಿಲೀವ್ ಮಾಡೋದಿಲ್ಲ, it's moved around 15 points, but I waited for at least another 2-3 points extra ಸಿಗುತ್ತೆ ಅಂತ. ರಿಜೆಕ್ಷನ್ ಬಂದಾಗಲೂ ಫಿಯರ್ ಇಲ್ಲ. ಈ ಕ್ಯಾಂಡಲ್ ಬಂದಾಗ ವೆರಿ ಈಸಿಯಾಗಿ ಪ್ರಾಫಿಟ್ ಆಯಿತು. ಜಸ್ಟ್ ಕ್ಲೋಸ್ that, ಓಕೆನಾ? ಸೊ ಇಲ್ಲಿ ನೀವು ಅರ್ಥ ಮಾಡ್ಕೊಬೇಕಾಗಿರೋದಿದ್ದೇನೆ, always trend is your friend. Trend ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ನೀವು ಡ್ರ್ಯಾಗ್ ಮಾಡಿ. ನನಗೆ ರಿಟ್ರೇಸ್ಮೆಂಟ್ ಇಷ್ಟು ದೊಡ್ಡದಿದೆ ಅಂದಾಗ ನನಗೆ ಆಬ್ವಿಯಸ್ಲಿ ಗೊತ್ತು ಮಾರ್ಕೆಟ್ಸ್ ಇನ್ನು ಸೈಡ್ ವೇಸ್ ಹೋಗುತ್ತೆ ಇಲ್ಲಿಂದ. ಬಟ್ ಸೈಡ್ ವೇಸ್ ಟು ಬುಲ್ಲಿಶ್ ಇದು, ಓಕೆನಾ? ನಿಮಗೆ ಈ ಲೆವೆಲಿಗೆ ಬಂದಾಗ ಎಲ್ಲೇ ತೊಗೊಂಡ್ರು ಮಾರ್ಕೆಟ್ ನಿಮಗೆ ಬುಲ್ಲಿಶ್ ಹೋಗುತ್ತೋ ಹೊರತು don't expect like market will like this, ಈ ಥರ ಕೆಳಗಡೆ ಬರುತ್ತೆ ಅನ್ನೋದನ್ನ ನೀವು ಇಮ್ಯಾಜಿನ್ ಕೂಡ ಮಾಡಬೇಡಿ ನಿಮ್ಮನ್ನು ನೀವು, ಓಕೆನಾ? ಸೊ ಕಂಟಿನ್ಯೂಸ್ ಆಗಿ ನೋಡಿ ಮಾರ್ಕೆಟಲ್ಲಿ ಏನು ಮಾಡ್ತಿದೆ, ಬುಲ್ಲಿಶ್ ಸೆಂಟಿಮೆಂಟ್ನ ಬಿಟ್ಟು ಮಾರ್ಕೆಟ್ ಏನೂ ತೋರಿಸ್ತಿಲ್ಲ ಇಲ್ಲಿ. It's clear cut, it showing bullish sentiment. ನಿಮಗೆ ಲೈಕ್ ಏನಾದರೂ ನೀವು ಪುಟ್ ಸೈಡ್ ಟ್ರೇಡ್ ಮಾಡಿದರೆ ಇವತ್ತು ಟೋಟಲಿ ನಿಮಗೆ ಪ್ರೀಮಿಯಂ ಮೂವ್ ಆಗೋದಿಲ್ಲ. ಇಲ್ಲಿಂದ ನನಗೆ ಗೊತ್ತಿರೋಂಗೆ 75 ಪಾಯಿಂಟ್ ಮೂವ್ ಆಗಿದೆಯಲ್ಲ ಪುಟ್ಟಲ್ಲಿ. ನನಗೂ ಏನು ನೀವು ಅರ್ಧ ಮನಿ 750 ಪುಟ್ ತೊಗೊಂಡಿದ್ರೆ 10 ಪಾಯಿಂಟ್ ಕೂಡ ಮೂವ್ ಆಗೋದು ಕಷ್ಟ ಅಲ್ಲಿಂದ ಪುಟ್ಟು. ಸೊ ಇಲ್ಲಿಂದಲೂ ಅಷ್ಟೇ ನಿಮಗೆ ಪುಟ್ ಮೂವ್ ಆಗೋದು ಕಷ್ಟ, because ಕಾಲಿಗೆ ಇದೆ. ಎಷ್ಟೋ ಜನ ಇಲ್ಲಿ ನಂತರ ವೆಯ್ಟ್ ಮಾಡ್ತಿದ್ದವ್ರಿಗೆ ಈ this was the retracement trade. <coughs> Trend ಮಾರ್ಕೆಟಲ್ಲಿ ನ್ಯೂಸು ಎರಡು ಪಾಸಿಟಿವ್ ಇದೆ ಅಂದಾಗ ನೀವು ನೆಗೆಟಿವ್ ಟ್ರೇಡ್ ಮಾಡೋದು ತಪ್ಪಲ್ವಾ? That is totally wrong. Never do such mistakes, ಓಕೆನಾ? ಸೊ ಆ ಮಿಸ್ಟೇಕ್ಸ್ಗಳನ್ನ ಕಲೀರಿ, ಸ್ಮಾಲ್ ಸ್ಮಾಲ್ ಥಿಂಗ್ಸು. ನನಗೂ ಇವತ್ತು ಸ್ಟೂಡೆಂಟ್ಸ್ ಮೆಸೇಜ್ಗಳು ತುಂಬ ಇದೆ, I am happy for that. So ನಿಮಗೆ ಹೇಳೋದಿಷ್ಟೇ, so whatever you are learning, so ನನಗೇನು ಗೊತ್ತಿದೆ ಅದನ್ನು ನಾನು ಕಲಿಸ್ತೀನಿ. What ever ನಿಮಗೇನು ಗೊತ್ತಿದೆ ಅಡಿಷ್ನಲ್ ಆಗಿ, ಈಗ ನೀವು ನನ್ನ ಹತ್ರ ಒಂದು ಸ್ವಲ್ಪ ಕಲ್ತಿರ್ತೀರಾ, ಇನ್ನೊಬ್ರ ಹತ್ರ ಒಂದು ಸ್ವಲ್ಪ ಕಲ್ತಿರ್ತೀರಾ, ಇನ್ನೊಬ್ರ ಹತ್ರ ಒಂದು ಸ್ವಲ್ಪ ಕಲ್ತಿರ್ತೀರಾ. So small small things will become very big, ಓಕೆನಾ? ಸೊ ಅದನ್ನು ನೀವು ಮಾಡ್ಕೊಳ್ಳಿ. ಸೊ ಅದನ್ನು ನೀವು ಅಡಾಪ್ಟ್ ಮಾಡ್ಕೊಳ್ಳೋದು ಬಿಟ್ಟು ಲೈಕ್ ಥಿಂಕಿಂಗ್ ಲೈಕ್ ಈಗೋಸ್ಟಿಕ್ ಆಗಿ ತೊಗೊಳ್ಳೋದು, ಲೈಕ್ ಇಲ್ಲ ನೀವುಗಳೇ ಮಾತ್ರ ಪ್ರಾಫಿಟ್ ಮಾಡೋದು ಸಾಧ್ಯನೇ ಇಲ್ಲ, ಲೈಕ್ ಇಲ್ಲ ಪ್ರಾಫಿಟ್ ಆಗೋದಿಲ್ಲ ಮಾರ್ಕೆಟಲ್ಲಿ, ದೋಸ್ ಥಿಂಗ್ಸ್ನ ಬಿಡಿ, ಓಕೆನಾ? Just make your mind set, focus, goal 3 ಇದ್ದರೆ you always become profitable trader, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all. Bank Nifty, Bank Nifty, Bank Nifty, let's see Bank Nifty. <coughs> What happened in Bank Nifty? Bank ನಿಫ್ಟಿನೂ nothing much difference, same Nifty position things. Actually Bank Nifty given at least one good retracement. ಇಲ್ಲಿ 150 ಪಾಯಿಂಟ್ಸ್ ರಿಟ್ರೇಸ್ಮೆಂಟ್ ಕೊಡ್ತು, ಬಟ್ ನಿಫ್ಟಿ ಕೊಡಲಿಲ್ಲ ನನಗೆ. ನಿಫ್ಟಿಯಲ್ಲಿ ಇನ್ನೊಂದು 5-10 ಪಾಯಿಂಟ್ ರಿಟ್ರೇಸ್ಮೆಂಟಲ್ಲಿ I miss the trade. To be honest, ಆ ಟ್ರೇಡ್ ತೊಗೊಂಡಿದ್ರೆ it will be 100 point capture move. ಅಷ್ಟೊಂದು ನಾನು ಕ್ಯಾಪ್ಚರ್ ಮಾಡ್ತಿಲ್ಲ, I just capture with 30-40 ಪಾಯಿಂಟ್ಸಲ್ಲೇ ನಾನು ಕ್ಯಾಪ್ಚರ್ ಮಾಡಿ ಮುಗಿಸ್ತಿದ್ದೆ. ಈಸಿ ಟ್ರೇಡ್ ಇತ್ತು, easy day, done for the day. So no more discussion. ಸುಮ್ಮನೆ ಅನ್ವಾಂಟೆಡ್ ಥಿಂಗ್ಸ್ನ ಹೇಳೋದ್ರಿಂದ ನಿಮಗೂ ಯೂಸ್ ಆಗೋದಿಲ್ಲ, ನೀವು ಕೇಳೋದ್ರಿಂದ ನಿಮಗೂ ಯೂಸ್ ಆಗೋದಿಲ್ಲ. ಆದಷ್ಟು ನಾನು ಹೇಳೋದಿಷ್ಟೇ, ನಾರ್ತ್ ಇಂಡಿಯಾದವ್ರನ್ನ ಫಾಲೋ ಮಾಡೋದನ್ನ ಅವಾಯ್ಡ್ ಮಾಡಿ. Because ನನಗೆ ಗೊತ್ತಿಲ್ಲ, ನಾನು ಯೂಶ್ವಲಿ ಕರ್ನಾಟಕದಲ್ಲಿ ಯಾರು ನಿಮಗೆ ಟ್ರೇಡ್ ಮಾಡಿಸ್ತಾರೆ, ಯಾರು ನಿಮಗೆ ಟ್ರೇಡ್ ಕೊಡ್ತಾರೆ, ಇಲ್ಲ ಕಾಲ್ ಟಿಪ್ಸ್ ಕೊಡ್ತಾರಾ, ಇಲ್ಲ ಲೈವ್ ಮಾಡ್ತಾರಾ, I don't know. Because usually ನಾನು ಕರ್ನಾಟಕದವ್ರನ್ನ ಫಾಲೋ ಮಾಡೋದಿಲ್ಲ, ಹಾಗಾಗಿ ನನಗೆ ಕರ್ನಾಟಕದವ್ರು ಯಾರು ಏನು ಮಾಡ್ತಾರೆ ಅಂತ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಕಲ್ತಿದ್ದು ಕೂಡ ನಾರ್ತ್ ಅವ್ರ ಕಡೆಯಿಂದಲೇ. ಸೊ ಹಾಗಾಗಿ ಪೆಟ್ಟು ತಿಂದಿದ್ದು ಕೂಡ ನಾರ್ತ್ ಅವರಿಂದಲೇ. ಸೊ ಹಾಗಾಗಿ I know that north ಅವ್ರ ಮೈಂಡ್ಸೆಟ್ ಹೇಗಿರುತ್ತೆ ಅಂತ. ಆ್ಯಂಡ್ ಅವರಷ್ಟು ಲೈಕ್ ಟೆಕ್ನಾಲಜಿಯಲ್ಲಿ ನಾವು ಮುಂದಿಲ್ಲ, ಯಾಕೆಂದರೆ ಅವರು ಟ್ರ್ಯಾಪ್ ಮಾಡೋದಿರ್ಬೋದು, ಪೀಪಲ್ಗಳಿಗೆ ಕಾಲ್ ಮಾಡೋದ್ರಿಂದ ಮತ್ತೊಂದು ಮಗದೊಂದರಿಂದ. ಸೊ ಆದಷ್ಟು ಅವ್ರುಗಳಿಂದ ದೂರ ಇದ್ದು ನೀವು ಟ್ರೇಡ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಮತ್ತು ಆಲ್ವೇಸ್ ನಾನು ನಿಮಗೆ ಹೇಳ್ತೀನಿ, if you are using some indicators, you just follow that rule. That's ತುಂಬಾ ಇಂಪಾರ್ಟೆಂಟ್ ನಿಮಗೆ ಮಾರ್ಕೆಟಲ್ಲಿ. ಲೈಕ್ ನೀವು ಒಂದು ಇಂಡಿಕೇಟರ್ ಯೂಸ್ ಮಾಡ್ತೀರಪ್ಪ, what ever ತಮ್ಮ RSI, MACD or support resistance or extra extra things ಯಾವ್ದಾದ್ರು ಒಂದು ಇಂಡಿಕೇಟರ್ ಯೂಸ್ ಮಾಡ್ತೀರ ಅಂದರೆ ಆ ಇಂಡಿಕೇಟ್ರು, ಆ ಪ್ರೈಸ್ ಆ್ಯಕ್ಷನು, ಆ ಡೈನಾಮಿಕ್ಸ್ ತುಂಬಾ ಇಂಪಾರ್ಟೆಂಟ್. ಅಷ್ಟು ನೀವು ಅರ್ಥ ಮಾಡ್ಕೊಳ್ಳೋದು ವೆರಿ ಮಚ್ ಇಂಪಾರ್ಟೆಂಟ್. ಮಾರ್ಕೆಟಲ್ಲಿ ಇವತ್ತು ಈಸಿ ಟ್ರೇಡ್ಸ್ಗಳು ಎಲ್ಲೆಲ್ಲಿಂದ ಇತ್ತು ಅನ್ನೋದನ್ನು ನಿಮಗೆ ಕ್ಲಿಯರಾಗಿ ಗೊತ್ತಾದರೆ, of course Bank Nifty still it is taking, Bank ನಿಫ್ಟಿಯಲ್ಲಿ ತುಂಬ ಹೈ ಲೆವೆಲಿಗೆ ಬರಲಿಕ್ಕೆ ತುಂಬ ಸಮಯ ಬೇಕು ಇನ್ನು, because all time ಹೈನ ಟಚ್ ಮಾಡಿ ಬಂದಿದೆ. ಅಗೇನ್ ಬ್ಯಾಕ್ ಟು ರಿಟ್ರೇಸ್ಮೆಂಟು, ಫಸ್ಟ್ ರಿಟ್ರೇಸ್ಮೆಂಟಿಂದ ಬುಲಿಶು, ಮತ್ತು ಅಗೇನ್ ರಿಟ್ರೇಸ್ಮೆಂಟಿಂದ ಬುಲಿಶು, again coming, because it's war scenario ಇತ್ತು, ಬಂದಿದೆ ಕೆಳಗಡೆಗೆ. ನಾವು market is going like this. So market next ಏನು ಮಾಡ್ಬೋದು ಬ್ಯಾಂಕ್ ನಿಫ್ಟಿ? ಸೊ ಏನು ಸೆಂಟಿಮೆಂಟ್ಸ್ ಇಲ್ವಾ ಮಾರ್ಕೆಟು? ಇನ್ನೊಂದು 1 ಆರ್ 2 ಡೇಸ್ ಇಷ್ಟು ದೂರ ಹೋದ್ರೂ ಒಂದು ಪುಲ್ ಬ್ಯಾಕ್ ಕೊಟ್ಟು again it will go upside only, ಓಕೆನಾ? So this is the logic of trading. These are the hurdles. ನಾವು ಹರ್ಡಲ್ಸ್ಗಳೇನು ತುಂಬ ದೊಡ್ಡ ಹರ್ಡಲ್ಸಾ? ನೋ, ತುಂಬ ದೊಡ್ಡ ಹರ್ಡಲ್ಸ್ ಅಲ್ಲ ಅದು. ಸೊ ಟ್ರೆಂಡ್, ಒನ್ ಸೈಡ್ ಟ್ರೆಂಡ್ನ ಫಾಲೋ ಮಾಡಿ. ಆಲ್ವೇಸ್ ನಾನು ನಿಮಗೆ ಹೇಳೋದಿಷ್ಟೇ, follow the one sided trend, ಓಕೆನಾ? So never go with like different kind of ಟ್ರೆಂಡ್ಸ್ಗಿಂತ follow the one sided trend. ನಿಫ್ಟಿಯಲ್ಲಿ ಏನಿದೆ? Nifty was, this is the last swing in the Nifty. So ಈ ಸ್ವಿಂಗ್ನ ಬ್ರೇಕ್ಔಟ್ ಮಾಡಿದೆ ಅಂದರೆ ನಿಫ್ಟಿಯಲ್ಲಿ ಅಟ್ಲೀಸ್ಟ್ ನನ್ನ ಎಕ್ಸ್ಪೆಕ್ಟೇಷನು ಏನು, ವಾರ್ ಸೆಂಟಿಮೆಂಟು, ನ್ಯೂಸು ಎಲ್ಲ ಪಾಸಿಟಿವ್ ಬಂದರೆ Nifty going to be another like ಇನ್ನೊಂದು ಸ್ವಲ್ಪ ದಿನ ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ಮೂವ್ ಆಗುತ್ತೆ, ಓಕೆನಾ? ಆಲ್ರೆಡಿ ನೆಗೆಟಿವ್ ಸೆಂಟಿಮೆಂಟಿಂದ ಹೊರಗಡೆ ಬಂದಿದೆ ಅಂದರೆ ಇನ್ನೊಂದು ಸ್ವಲ್ಪ ದಿನ ಪಾಸಿಟಿವಲ್ಲಿ ಮೂವ್ ಆಗೋ ಚಾನ್ಸಸ್ ಇದೆ. So make sure you are making good money ಅಂದರೆ always make sure yourself be positive, make it money. ನಿಮಗೆ ಸ್ಮಾಲ್ ಅಮೌಂಟ್ ಆಗ್ಬೋದು, ಬಿಗ್ ಅಮೌಂಟ್ ಆಗ್ಬೋದು, ಬಟ್ ನಾ ಆಲ್ವೇಸ್ ಕಲಿಯೋ ಕಡೆ ಫೋಕಸ್ ಮಾಡಿ, ಅಷ್ಟೇ ಇಂಪಾರ್ಟೆಂಟ್, ಓಕೆನಾ? Okay, thank you all.